ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಮೃತ. ಈ ದಿನ ನನ್ನ ಮತ್ತೊಂದು ಕತೆ ನಿಮ್ಮ ಜೊತೆ. ಬನ್ನಿ ನಮ್ಮ ಕತೆ ಶುರು ಮಾಡೋಣ. ಒಬ್ಬ ತಾಯಿ ಇರ್ತಾರೆ. ಅವರಿಗೆ ಒಂದು 10-12 ವರ್ಷದ ಮಗ ಇರ್ತಾನೆ. ಅವನು ಪ್ರತಿ ದಿವಸನೂ ಒಂದಲ್ಲ ಒಂದು ವಿಚಾರಕ್ಕೆ ಕೋಪ ಮಾಡ್ಕೊಳ್ತಾನೆ ಇರ್ತಾನೆ. ಒಂದು ದಿವಸ ಊಟ ಸರಿ ಇಲ್ಲ ಅಂದರೆ ಕೋಪ, ಒಂದು ದಿವಸ ಶರ್ಟ್ ಐರನ್ ಆಗಿಲ್ಲ ಅಂದರೆ ಕೋಪ, ಏನಾದರೂ ಒಂದು ರೀಸನ್ ಅವನ ಕೋಪಕ್ಕಿದ್ದೇ ಇರ್ತಿತ್ತು. ಅಮ್ಮಂಗೆ ಇದನ್ನು ಪ್ರತಿದಿನ ನೋಡಿ ನೋಡಿ ಬೇಜಾರಾಗುತ್ತೆ. ಯಾಕೆ ಇವನು ಎಷ್ಟು ಚಿಕ್ಕ ವಿಚಾರಕ್ಕೆಲ್ಲ ಕೋಪ ಮಾಡ್ಕೊತಾನೆ, ಇಷ್ಟೊಂದು ಚಿಕ್ಕ ವಿಚಾರಕ್ಕೆಲ್ಲ ಕೋಪ ಮಾಡ್ಕೊಳ್ಳೋ ಅವಶ್ಯಕತೆ ಇದೆಯಾ ಅಂತ ಅಮ್ಮಂಗನ್ಸಿ ಒಂದು ದಿನ ಮಗನ ಕರೀತಾರೆ. ಕರೆದ್ಬಿಟ್ಟು ಹೇಳ್ತಾರೆ, ಮಗು ಕೋಪ ಮಾಡ್ಕೊಳ್ಳೋದು ಖಂಡಿತ ಒಳ್ಳೇದಲ್ಲ, ಅದು ನಿನಗೂ ಒಳ್ಳೇದಲ್ಲ, ನಿನ್ನ ಸರೌಂಡಿಂಗಲ್ಲಿರೋರ್ಗೂ ಒಳ್ಳೇದಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಅವನು ಹೇಳ್ತಾನೆ, ಅಮ್ಮ ನಾನು ಬೇಕು ಅಂತ ಕೋಪ ಮಾಡ್ಕೊಳ್ಳಲ್ಲ, ಆದರೂ ಅದಾಗದೇ ಬಂದ್ಬಿಡುತ್ತೆ ಅಂತ ಮಗ ಹೇಳ್ತಾನೆ. ಆಗ ಅವರಮ್ಮ ಹೇಳ್ತಾರೆ, ಸರಿ ಆಯಿತು, ನಿನಗೊಂದು ಟಾಸ್ಕ್ ಕೊಡ್ತೀನಿ ಮಾಡು, ಇದನ್ನು ಪ್ರತಿದಿನ ನೀನು ಮಾಡ್ತಾ ಹೋಗು ಅಂತ ಹೇಳಿ ಅವನ ಕೈಯಲ್ಲಿ ಸ್ವಲ್ಪ ಮೊಳೆಗಳನ್ನ ಕೊಡ್ತಾರೆ, ಒಂದು ಸುತ್ತಿಗೆ ಕೊಡ್ತಾರೆ, ಒಂದು ಗೋಡೆ ತೋರಿಸ್ಬಿಟ್ಟು ಹೇಳ್ತಾರೆ, ಮಗನೇ ನಿನಗೆ ಯಾವಾಗೆಲ್ಲ ಕೋಪ ಬರುತ್ತೋ ಆವಾಗ ನೀನು ಒಂದೊಂದು ಮೊಳೆನೂ ತಗೊಂಡು ಆ ಗೋಡೆಗೋಡಿ, ಕೋಪ ಬಂದಾಗೆಲ್ಲ ನೀನು ಇದನ್ನು ಮಾಡಲೇಬೇಕು ಅಂತ ಹೇಳಿ ಅಮ್ಮ ಹೇಳ್ತಾರೆ. ಆಗ ಮಗಂಗೆ ಆಗ ಸಡನ್ನಾಗಿ ಕೋಪ ಬರುತ್ತೆ, ಏನು ಹೇಳ್ತಾ ಇದ್ದಾರೆ ಇವರು ಅಂತ, ಅಮ್ಮ ಹೇಳ್ತಾ ಇದ್ದಾರಲ್ಲ ಅಂತ ಸಮಾಧಾನ ಮಾಡಿಕೊಂಡು ಸರಿ ಆಯ್ತಮ್ಮ ಅಂತ ಹೇಳಿ ಹೋಗ್ತಾನೆ. ನೆಕ್ಸ್ಟ್ ಡೇಯಿಂದ ಅವನಿಗೆ ಕೋಪ ಬಂದಾಗೆಲ್ಲ ಒಂದು ಮೊಳೆ ತೊಗೊಂಡು ಒಂದು ಗೋಡೆಗೆ ಹೊಡಿತಾ ಇರ್ತಾನೆ. ಯಾವಾಗೆಲ್ಲ ಕೋಪ ಬರುತ್ತೋ ಅವಾಗೆಲ್ಲ ಹೊಡಿತಾ ಇರ್ತಾನೆ. ಇದನ್ನೊಂದು ವಾರ ಮಾಡ್ತಾನೆ, ನೆಕ್ಸ್ಟ್ ಒಂದು 15 ದಿವಸ ಮಾಡ್ತಾನೆ. ಅವನಿಗೆ ಬೋರ್ ಆಗೋಗುತ್ತೆ, ಏನು ಮಾಡ್ತಾ ಇದ್ದೀನಿ ನಾನು ಅಂತ ಅನಿಸಿ ಈ ಮೊಳೆ ಹೊಡೆಯೋ ಕಷ್ಟಕ್ಕಿಂತ ನಾನು ನನ್ನ ಕೋಪ ಕಂಟ್ರೋಲ್ ಮಾಡ್ಕೊಳ್ಳೋದೇ ಈಸಿ ಅನಿಸುತ್ತೆ ಅವನಿಗೆ. ಸೊ ನನ್ನ ಕೋಪನೇ ನಾನು ಕಂಟ್ರೋಲ್ ಮಾಡ್ಕೊತೀನಪ್ಪ, ಈ ಮೊಳೆ ಹೊಡೆಯೋ ಸವಾಸ ನನಗೆ ಬೇಡ ಅಂತ ಹೇಳಿ ಆವತ್ತಿಂದ ಅವ್ನು ಟ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅವ್ನ ಕೋಪನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ. ಅದೇ ಥರ ಟ್ರೈ ಮಾಡಿ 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 ಮೊಳೆ ಹೊಡೆಯೋದನ್ನೇ ನಿಲ್ಲಿಸ್ಬಿಡ್ತಾನೆ. ಆವತ್ತು ಅವನಿಗೆ ತುಂಬ ಖುಷಿಯಾಗಿ ಅಮ್ಮನ ಹತ್ರ ಹೋಗಿ ಹೇಳ್ತಾನೆ, ಅಮ್ಮ ನಾನು ಇವತ್ತೊಂದು ಮೊಳೆನೂ ಹೊಡೆದಿಲ್ಲ ಗೊತ್ತಾ ಅಂತ ಹೇಳಿ ಅಮ್ಮಂಗೆ ಹೇಳ್ತಾನೆ. ಆಗ ಅಮ್ಮಂಗೂ ಖುಷಿಯಾಗುತ್ತೆ, ಎಷ್ಟು ಒಳ್ಳೆಯ ಒಂದು ಅಭ್ಯಾಸ ಕಲ್ತಿದ್ಯಾ ಗೊತ್ತಾ ಅಂತ ಹೇಳ್ಬಿಟ್ಟು ಮಗಂಗಮ್ಮ ಸ್ವೀಟ್ ತಿನ್ನಿಸ್ತಾರೆ. ತಿನ್ನಿಸ್ಬಿಟ್ಟು ಹೇಳ್ತಾರೆ, ಸರಿ ಆಯಿತು, ನೀನು ಈಗ ಮಾಡ್ತಿರೋ ಅಭ್ಯಾಸ ಖಂಡಿತವಾಗ್ಲೂ ಒಳ್ಳೇದೇ, ಇದು ನಿನಗೂ ಹೆಲ್ಪ್ ಆಗುತ್ತೆ, ಜೊತೆಯಲ್ಲಿ ನಿನ್ನ ಸರೌಂಡಿಂಗಲ್ಲಿ ಇದ್ದಾರಲ್ಲ ಆ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ, ಈಗ ಇನ್ನು ಮುಂದೆ ನೀನು ಏನು ಮಾಡಬೇಕು ಅಂತ ಅಂದರೆ, ಈ ಗೋಡೆಗೆ ಹೊಡೆದಿದೆಯಲ್ಲ ಆ ಪ್ರತಿಯೊಂದು ಮಳೆನೂ ನೀನು ಯಾವಾಗೆಲ್ಲ ಕೋಪ ಕಂಟ್ರೋಲ್ ಮಾಡ್ಕೊತೀಯಲ್ವಾ ಆವಾಗ ಕೀಳಬೇಕು ಅಂತ ಮಗಂಗೆ ಹೇಳ್ತಾರೆ. ಆಗ ಮಗ ಸರಿ ಅಮ್ಮ ಆಯಿತು ಅಂತೇಳಿ ಒಪ್ಕೊತಾನೆ. ಒಪ್ಕೊಂಡು ನೆಕ್ಸ್ಟ್ ಯಾವಾಗೆಲ್ಲ ಕೋಪ ಬರುತ್ತೋ ಆವಾಗ ಆ ಗೋಡೆಯಿಂದ ಪ್ರತಿಯೊಂದು ಮೊಳೆನೂ ತೆಗಿತಾ ಇರ್ತಾನೆ. ಒಂದೊಂದು ಮೊಳೆ ತೆಗೆದು ತೆಗೆದು ಗೋಡೆ ಫುಲ್ ಖಾಲಿ ಆಗುತ್ತೆ. ಖಾಲಿಯಾದ ದಿವಸ ಮತ್ತೆ ಅಮ್ಮನ ಹತ್ರ ಹೋಗಿ, ಅಮ್ಮ ನೋಡಿ ನಾನು ಫುಲ್ ಮೊಳೆಗಳನ್ನ ತೆಗೆದಿದ್ದೀನಿ, ಗೋಡೆ ಫುಲ್ ಖಾಲಿ ಆಗಿದೆ ಅಂತ ತೋರಿಸ್ತಾನೆ. ಆಗ ಅಮ್ಮ ಸರಿ ಮಗನೇ, ಆಯಿತು, ನೀನು ಮಳೆ ಏನೋ ತೆಗ್ದಿದ್ಯಾ, ಆದರೆ ಇಲ್ಲಾಗಿದೆಯಲ್ಲ ಓಲು, ತೂತಾಗಿದೆಯಲ್ಲ, ಅದು ನಿನ್ನ ಕೈಲಿ ಸರಿ ಮಾಡೋದಕ್ಕಾಗಿಲ್ಲ ಅಲ್ವಾ ಮಗನೇ ಅಂತ ಕೇಳ್ತಾರೆ. ಇಲ್ಲ ಅಮ್ಮ, ಅದು ನಂಗೆ ಸರಿ ಮಾಡೋದಕ್ಕಾಗಿಲ್ಲ ಅಂತ ಹೇಳಿ ಮಗ ಹೇಳ್ತಾನೆ. ಆಗ ಅಮ್ಮ ಹೇಳ್ತಾರೆ, ಇದೇ ಥರನೇ ಮಗನೇ, ನಿನಗೆ ಪ್ರತಿ ಸಲ ಕೋಪ ಬಂದಾಗೆಲ್ಲ ನೀನು ಆಡಿರೋ ಮಾತು, ನೀನು ನಡ್ಕೊಂಡಿರೋ ರೀತಿ, ನಿನ್ನ ಎದುರುಗಡೆ ಇರೋ ವ್ಯಕ್ತಿ ಮನಸ್ಸಿಗೆ ಇದೇ ರೀತಿಯಾಗಿ ಈ ಓಲಾಗಿದೆಯಲ್ಲ ಅದೇ ರೀತಿಯಾಗಿ ಅವ್ರ ಮನಸ್ಸಲ್ಲಿ ಗಾಯ ಆಗಿರುತ್ತೆ. ನಿನ್ನ ತಪ್ಪು ನೀನು ಅರಿವು ಮಾಡ್ಕೊಂಡು ಹೋಗಿ ಆ ಹತ್ರ ಕ್ಷಮೆ ಕೇಳೋದ್ರಿಂದ ಆಗಲಿ, ಸಾರಿ ಕೇಳಿಬಿಟ್ಟೆ ಸಮಾಧಾನ ಆಯಿತು ಅಂತ ನೀನು ಅಂದ್ಕೊಳ್ಬೋದು. ಬಟ್ ಆದರೆ ಅವರಿಗೆ ಖಂಡಿತವಾಗ್ಲೂ ಆ ಗಾಯ ವಾಸಿಯಾಗಿರಲ್ಲ. ಇದು ಒಂದು ಗೋಡೆ ಮಗನೇ, ಇದನ್ನು ನಾವು ಒಂದು ಸಿಮೆಂಟಿಂದ ಈ ಹೋಲ್ನ ಮುಚ್ಚಿ ಪೇಂಟ್ ಮಾಡಿದ್ರೆ ಮಾಮೂಲಿ ಗೋಡೆನೇ ಆಗ್ಬೋದು, ಆದರೆ ಮನ್ಸುಗಳಾಗಲ್ಲ ಮಗನೇ. ಮನಸ್ಸು ಅನ್ನೋದು ಒಂದು ಕನ್ನಡಿ ಇದ್ದಾಗೆ. ಏನೋ ಒಂದು ಕೋಪದಿಂದ, ಯಾವುದೋ ಒಂದು ನಮ್ಮ ಈಗೋದಿಂದ ಒಂದು ಮನಸ್ಸನ್ನು ಹರ್ಟ್ ಮಾಡಿ ಚೂರು ಚೂರು ಮಾಡಿದ್ವಿ ಅಂತ ಅಂದರೆ ಆ ಕನ್ನಡಿನ ಯಾವ ರೀತಿ ಜೋಡಿಸೋದಕ್ಕಾಗಲ್ವೋ ಅದೇ ರೀತಿ ಮನಸ್ಸನ್ನು ಜೋಡಿಸೋದಕ್ಕಾಗಲ್ಲ ಮಗನೇ. ಇದನ್ನು ನೀನು ಯಾವಾಗಲೂ ನೆನಪಲ್ಲಿ ಇಟ್ಕೊಂಡಿರಬೇಕು. ಈ ಕೋಪ ಅನ್ನೋದು ನಿನಗೆ ಎಫೆಕ್ಟ್ ಮಾಡೋದಲ್ಲದೆ ನೀನು ಸುತ್ತ ಇರೋ ಎಲ್ಲ ಸಂಬಂಧಗಳ ಮೇಲೂ ಎಫೆಕ್ಟ್ ಮಾಡುತ್ತೆ ಅಂತೇಳಿ ಅಮ್ಮ ಹೇಳ್ತಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆಯಲ್ವ ಕತೆ. ಇದೇ ಥರನೇ ನಮ್ಮ ಲೈಫಲ್ಲೂ ನಾವು ಎಷ್ಟೋ ಚಿಕ್ಕ ಚಿಕ್ಕ ವಿಚಾರಕ್ಕೆ ಕೋಪ ಮಾಡ್ಕೊತಿರ್ತೀವಿ, ಏನೇನೋ ಮಾತಾಡ್ಬಿಡ್ತೀವಿ ಕೋಪದಲ್ಲಿ. ಆದರೆ ನಮ್ಗೆ ಅರ್ವಾದ್ಮೇಲೆ ಹೇಳ್ತೀವಿ, ಕೋಪದಿಂದ ಮಾತಾಡಿದ್ವಿ, ಸಾರಿ, ನಿಮಗೆ ಗೊತ್ತಲ್ವ ನಂಗೆ ಎಷ್ಟು ಕೋಪ ಅಂತ ಏನೇ ನಾವು ಸಮಜಾಯಿಷಿ ಕೊಟ್ರು ಆ ಕ್ಷಣದಲ್ಲಿ ನಾವು ಆಡಿರೋ ಮಾತಿಂದ ಆ ಮನ್ಸುಗಳಿಗಾಗಿರುತ್ತಲ್ಲ ನೋವು, ಅದನ್ನು ಸರಿ ಮಾಡೋದಕ್ಕೆ ಖಂಡಿತ ನಮಗೆ ಸಾಧ್ಯ ಇರಲ್ಲ. ಒಂದಲ್ಲ ಒಂದು ಕ್ಷಣದಲ್ಲಿ ಅದು ನೆನಪಾಗೇ ಆಗುತ್ತೆ. ಅವರು ಅವತ್ತು ಹಂಗೆ ಅಂದ್ಬಿಟ್ರಲ್ವಾ, ಕೋಪ ಬಂದಿರಬಹುದು, ಆದರೂ ನನ್ನ ಈ ಥರ ಅಂದ್ಬಿಟ್ರಲ್ಲ ಅನ್ನೋ ಥರ ಆ ಮನಸ್ಸು ಸದಾ ನೋವು ಪಡ್ತಲೇ ಇರುತ್ತೆ. ಆ ಮನಸ್ಸಿಗಾಗಿರೋ ಗಾಯನ ನಾವು ಸರಿ ಮಾಡೋದಕ್ಕಾಗಲ್ಲ. ಹಾಗಂತ ನಾನು ಇಲ್ಲಿ ಕೋಪ ಮಾಡ್ಕೊಳ್ಳೋದೇ ತಪ್ಪು ಅಂತ ಹೇಳ್ತಾ ಇಲ್ಲ. ಕೋಪ ಅನ್ನೋದು ಎಲ್ಲರಲ್ಲೂ ಇರೋ ಒಂದು ಭಾವನೆ. ನಮ್ಮ ಭಾವನೆಗಳಲ್ಲಿ ಇದು ಕೂಡ ಒಂದು. ಎಲ್ಲರಲ್ಲೂ ಕೂಡ ಇದ್ದಿದ್ದೇ ಇರುತ್ತೆ. ಕೆಲವೊಬ್ಬರು ಅದನ್ನು ವ್ಯಕ್ತಪಡಿಸಲ್ಲ, ಕೆಲವೊಬ್ಬರು ಬೇಗ ವ್ಯಕ್ತಪಡಿಸ್ತಾರೆ ಅಷ್ಟೆ. ಇನ್ನು ಕೆಲವೊಬ್ಬರು ಏನು ಕೋಪ ಮಾಡ್ಕೊಳ್ತಿದ್ದೀವಿ ಅನ್ನೋ ಅರಿವೇ ಇರಲ್ಲ. ನಮಗೂ ಎಷ್ಟೋ ವಿಚಾರಗಳು ಕೋಪ ಬರುತ್ತೆ, ಆದರೆ ನಮ್ಗೆ ಅರಿವೇ ಇರಲ್ಲ ಯಾವ ವಿಚಾರಕ್ಕೆ ನಾವು ಕೋಪ ಮಾಡ್ಕೊಳ್ತಾ ಇದ್ದೀವಿ ಅಂತ ಅಲ್ವಾ. ಕೋಪ ಅನ್ನೋದು ಖಂಡಿತ ತಪ್ಪಲ್ಲ, ಎಲ್ಲರಲ್ಲೂ ಇರಲೇಬೇಕಾಗಿರೋ ಭಾವನೆ ಅದು. ಮನುಷ್ಯ ಅಂದಮೇಲೆ ಎಲ್ಲ ಭಾವನೆಗಳು ಅವನಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಹಾಗಂತ ಅವೆಲ್ಲನೂ ತಪ್ಪು ಅಂತ ನಾವೇನು ಅದು ಬಿಟ್ಟೇ ಬಿಡು ಅಂತ ಹೇಳೋದಕ್ಕಾಗತ್ತಾ? ಇಲ್ಲ. ಬಿಡೋದಾಗಿದ್ರೆ ಭಗವಂತ ನಮ್ಗೆ ಅದನ್ನು ಕೊಡ್ತಾನೆ ಇರಲಿಲ್ಲ ಅನ್ಸುತ್ತಲ್ವಾ. ಸೊ ಕೋಪ ತಪ್ಪು ಅನ್ನೋದಕ್ಕಿಂತ ನಾವು ಕೋಪನ ಯಾವ ವಿಚಾರಗಳಿಗೆ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದು ಮುಖ್ಯ. ಆ ಅರಿವಿರಬೇಕು, ನಾವು ಯಾವ ವಿಚಾರಕ್ಕೆ ಕೋಪ ಮಾಡ್ಕೊಳ್ತಾ ಇದ್ದೀವಿ, ಇಲ್ಲಿ ನನ್ನ ಕೋಪದ ಅವಶ್ಯಕತೆ ಇದೆಯಾ ಅನ್ನೋ ಅರಿವಿರಬೇಕು. ಈ ಕೋಪ ಅನ್ನೋದು ಬೆಂಕಿ ಇದ್ದಾಗೆ, ಫಸ್ಟು ಅದು ನಮಗೆ ಎಫೆಕ್ಟ್ ಮಾಡುತ್ತೆ, ಅಂದರೆ ನಮ್ಮನ್ನೇ ಸುಡುತ್ತೆ, ನೆಕ್ಸ್ಟ್ ನಮ್ಮ ಸುತ್ತ ಇರೋರನ್ನ ಸುಡೋದಕ್ಕೆ ಶುರು ಮಾಡುತ್ತಲ್ವಾ. ನಾವು ಕೋಪ ಮಾಡ್ಕೊಂಡಾಗ ನಮ್ಮ ದೇಹದ ಪ್ರತಿಯೊಂದು ಕಣ ಕಣವನ್ನು ಕುಗ್ಗುತ್ತೆ.
ಅದು ನಮ್ಮ ಬಾಡಿ ಮೇಲೂ ಎಫೆಕ್ಟ್ ಮಾಡುತ್ತೆ, ನಮ್ಮ ಮೈಂಡ್ ಮೇಲೂ ಎಫೆಕ್ಟ್ ಮಾಡುತ್ತೆ, ನಮ್ಮ ಸುತ್ತ ಇರೋ ಪರಿಸ್ಥಿತಿ ಮೇಲೂ ಎಫೆಕ್ಟ್ ಮಾಡುತ್ತೆ. ನಾವು ಪುರಾಣಗಳನ್ನೆಲ್ಲ ನೋಡೋದಾದರೆ ಶಿವಂಗೆ ಎಷ್ಟು ಕೋಪ ಅಲ್ವಾ? ಅವನ ಕಾಲ ಭೈರವ, ಅವನಿಗೆ ಆ ಕೋಪ ಬಂದಾಗ ಯಾರೂ ಅವನ್ನ ಸಮಾಧಾನ ಮಾಡೋದಕ್ಕಾಗಲ್ಲ ಅಂತ ಎಷ್ಟೊಂದೆಲ್ಲ ಪುರಾಣಗಳು ಕೇಳಿದ್ದೀವಲ್ಲ. ಅದೇ ಅವನಿಗೂ ಕೋಪ ಇದೆ, ಹಂಗಂತ ಅವನ ಕೋಪನ ಯಾವುದಕ್ಕೆ ಉಪಯೋಗಿಸ್ಬೇಕೋ ಅದಕ್ಕೆ ಉಪಯೋಗಿಸ್ತಾ ಇದ್ದಾನೆ. ನಾವು ನಮ್ಮ ಕೋಪಗಳನ್ನ ಯಾವುದಕ್ಕೆ ಉಪಯೋಗಿಸ್ತಿದ್ದೀವಿ ಅಂತ ಒಂದ್ಸಲ ಯೋಚನೆ ಮಾಡೋಣ. ಅವನು ಅವನ ಕೋಪನ ಯಾರೋ ದುಷ್ಟರನ್ನು ಸಂಹರಿಸೋದಕ್ಕೆ, ಈ ಜಗತ್ತನ್ನು ರಕ್ಷಿಸೋದಕ್ಕೆ ಉಪಯೋಗಿಸ್ತಾ ಇರ್ತಾನೆ. ಆದರೆ ನಮ್ಮ ಕೋಪನ ನಾವು ನಮ್ಮ ಸಂಬಂಧಗಳನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ತಾ ಇರ್ತೀವಿ ಎಷ್ಟೋ ಬಾರಿ. ನಮ್ಮ ಸುತ್ತ ಇರೋರ ಮೇಲೆ, ಅಸಹಾಯಕತನದಿಂದ ಇರೋರ ಮೇಲೆ ನಮ್ಮ ಕೋಪ ತೋರಿಸ್ತಾ ಇರ್ತೀವಿ. ಬಿಟ್ಟರೆ ನಮ್ಮ ಕೋಪದಿಂದ ಆಗೋ ಒಳ್ಳೇದಕ್ಕಿಂತ ಕೆಟ್ಟದ್ದೇ ಜಾಸ್ತಿ ಆಗ್ತಾ ಇರುತ್ತೆ. ಕೋಪ ಅನ್ನೋ ಒಂದು ಬೆಂಕಿನ ನಾವು ತುಂಬ ಸೂಕ್ಷ್ಮವಾಗಿ ಉಪಯೋಗಿಸ್ಕೊಳ್ಳೋಣ. ಯಾವ ರೀತಿ ಅಂದರೆ, ಈಗ ಒಂದು ಬೆಂಕಿಯಿಂದ ದೀಪನೂ ಹಚ್ಬೋದು, ಅದೇ ಬೆಂಕಿಯಿಂದ ಒಂದು ಮನೆಯೂ ಸುಟ್ಟಾಕ್ಬೋದು ಅಲ್ವಾ? ಆ ಕೋಪನ ನಾವು ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋಣ, ಆದರೆ ನಾವೇ ಆ ಕೋಪದ ಕಂಟ್ರೋಲ್ಗೆ ಹೋಗೋದು ಬೇಡ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. Thank you so much for your valuable time.